ಈಗೀಗ ಬಟ್ಟೆ ಬಿಚ್ಚೋದು, ಅದೇ ಅವತಾರದಲ್ಲಿ ಫೋಟೋಗೆ ಪೋಸ್ ಕೊಡೋದು ಎಲ್ಲವೂ ಸರ್ವೇ ಸಾಮಾನ್ಯವಾಗ್ಬಿಟ್ಟಿದೆ. ಅದರಲ್ಲಿಯೂ ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಆಗ್ತಾ ಇದ್ದಂತೆ ಜನ ಕೂಡ ಇದನ್ನೇ ಬಯಸ್ತಾ ಇದ್ದಾರೆ ಅಂತ ತಪ್ಪು ತಿಳ್ಕೊಂಡು ಅನೇಕರು ಬಟ್ಟೆಯನ್ನ ಬಿಚ್ಚೋದನ್ನೇ ಅಭ್ಯಾಸ ಮಾಡ್ಕೊಳ್ತಿದ್ದಾರೆ. ಎಗ್ಗಿಲ್ಲದೆ ಸಿಗ್ಗಿಲ್ಲದೆ ತಮ್ಮ ಫೋಟೋಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ತಿದ್ದಾರೆ. ಈ ಸಾಲಿಗೆ niveditha gowda ಕೂಡ ಸೇರ್ಕೊಂಡಿದ್ದಾರೆ. ಚಂದನ್ ಶೆಟ್ಟಿ ಅವರಿಂದ ದೂರವಾದ ನಂತರ niveditha gowda ಅವರ ಬಟ್ಟೆಯ ಸೈಜ್ ಕಳೆದ 1.5 ತಿಂಗಳಿಂದ ಕಡಿಮೆ ಆಗುತ್ತಲೇ ಇದೆ. ಮೊದಲೆಲ್ಲ ಡೀಸೆಂಟ್ ಲುಕ್ನಲ್ಲಿ ಕಾಣಿಸ್ಕೊಳ್ತಾ ಇದ್ದ niveditha gowda ಈಗೀಗ ಧಾರಾಳವಾಗಿ ಅಂಗಾಂಗವನ್ನ ಪ್ರದರ್ಶನ ಮಾಡ್ತಿದ್ದಾರೆ. ಬಿಕಿನಿಯಲ್ಲಿ ಬಳಕ್ತಿದ್ದಾರೆ. ವೈಟ್ ಕಲರ್ ಬಿಕಿನಿಯಲ್ಲಿ niveditha gowda ನಾನಾ ಫೋಸ್ಗಳನ್ನ ನೀಡಿದ್ದಾರೆ. ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಹಂಚಿಕೊಂಡಿದ್ದಾರೆ. ಎಂದಿನಂತೆ ಈ ವಿಡಿಯೋವನ್ನ ಕೂಡ ಜನ ಮುಗಿಬಿದ್ದು ನೋಡ್ತಿದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ಕೆಲವೇ ಕೆಲವು ಗಂಟೆಗಳಲ್ಲಿ ಮಿಲಿಯನ್ ಗಟ್ಟಲೆ ಜನರು ವೀಕ್ಷಿಸಿದ್ದಾರೆ. ಸಹಜವಾಗಿ ಅನೇಕರು niveditha gowda ಅವರ ಕಾಲೆಳೆದಿದ್ದಾರೆ, ಕಿಡಿಕಾರಿದ್ದಾರೆ. ಕೆಲವರು niveditha gowda ಅವರನ್ನ ಮಾಜಿ ನೀಲಿತಾರೆ ಮಿಯಾ ಖಲೀಫಾ ಜೊತೆಗೆ ಹೋಲಿಕೆಯನ್ನು ಕೂಡ ಮಾಡಿದ್ದಾರೆ. ಇನ್ನು ಕೆಲವರು ದಿನದಿಂದ ದಿನಕ್ಕೆ ಬಟ್ಟೆಯ ಸೈಜ್ ಕಡಿಮೆ ಆಗೋಕೆ ಕಾರಣ ಏನು ಎನ್ನುವ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. niveditha gowda ಕಳೆದೊಂದೂವರೆ ತಿಂಗಳಿಂದ ಪ್ರವಾಸದಲ್ಲಿದ್ರು. ಈ ಹಿನ್ನೆಲೆ ಅಲ್ಲಿಯೇ ಇದ್ದು ಬಿಡಿ, ಭಾರತಕ್ಕೆ ಬರಬೇಡಿ ಅಂತ ಮನವಿಯನ್ನ ಕೂಡ ಕೆಲವರು ಮಾಡಿದ್ದು, ಮತ್ತು ಕೆಲವರು niveditha gowda ಅವರ ನಾನಾ ಭಂಗಿಗಳನ್ನ ಸೆರೆ ಹಿಡಿಯುತ್ತಿರುವ ಆ ಪುಣ್ಯಾತ್ಮ ಆದ್ರೂ ಯಾರು ಎನ್ನುವ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನೂ ಹಲವರು ಚಂದನ್ ಶೆಟ್ಟಿಯವರ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ. niveditha gowda ಮೊನ್ನೆ ಮೊನ್ನೆಯಷ್ಟೇ ಟೂ ಪೀಸ್ನಲ್ಲಿ ಕಾಣಿಸ್ಕೊಂಡಿದ್ರು. ತಮ್ಮ ಸಪೂರವಾದ ಸೊಂಟವನ್ನ ಬಳಕಿಸಿ ಕಚಗುಳಿಯನ್ನ ಇಟ್ಟಿದ್ರು. ಈಗ niveditha gowda ಮಂಚದ ಮೇಲೆ ಏರಿದ್ದಾರೆ. 2-3 ಭಂಗಿಯಲ್ಲಿ ಪೋಸ್ ನೀಡಿ ಸೋಷಿಯಲ್ ಮೀಡಿಯಾದಲ್ಲಿ ಆ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಎಂದಿನಂತೆ ನಿವೇದಿತಾ ಕಣ್ಣು ಮುಚ್ಚಿ ತೆಗೆಯುವಷ್ಟರಲ್ಲೇ ಈ ಫೋಟೋಗಳು ವೈರಲ್ ಆಗಿವೆ. niveditha gowda ಇತ್ತೀಚಿನ ದಿನಗಳಲ್ಲಿ ಸಖತ್ ಹಾಟ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. ನಿವಿ ಕ್ಯೂಟ್ ಲುಕ್ ನೋಡೋಕೆ ಅಭಿಮಾನಿಗಳು ದುಂಬಾಲು ಬೀಳ್ತಿದ್ದಾರೆ. ಜಾಲಿ ಮೂಡ್ನಲ್ಲಿರೋ niveditha gowda ನೋಟಕ್ಕೆ ಸಾಕಷ್ಟು ಫ್ಯಾನ್ಸ್ ಫಿದಾ ಆಗ್ಬಿಟ್ಟಿದ್ದಾರೆ. ವಿಚ್ಛೇದನದ ಬಳಿಕ ರೀಲ್ಸ್ ಮಾಡ್ತಾ ಎಲ್ಲರ ಮನಗೆದ್ದಿರುವ ಹಾಟ್ ಬ್ಯೂಟಿ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ನಿವೇದಿತಾ ಈಗ ಬಿಕಿನಿ ತೊಟ್ಟು ಮೈ ಬಳುಕಿಸಿ ನೃತ್ಯವನ್ನ ಮಾಡಿದ್ದಾರೆ. ಇದೆಲ್ಲದರಿಂದ niveditha gowda ಸಖತ್ ಫೇಮಸ್ ಆಗ್ತಿದ್ದಾರೆ. niveditha gowda ಥೈಲ್ಯಾಂಡ್ನಲ್ಲಿದ್ದಾರೆ. ಅಲ್ಲಿಂದ ಸಖತ್ ಹಾಟ್ ಆಗಿ ರೀಲ್ಸ್ ಮಾಡಿ ಶೇರ್ ಮಾಡ್ತಿದ್ದಾರೆ. niveditha gowda ಕಪ್ಪು ಬಣ್ಣದ ಡ್ರೆಸ್ ತೊಟ್ಟು ಸೊಂಟವನ್ನ ಬಳಕಿಸಿದ್ದಾರೆ. ರೀಲ್ಸ್ ನೋಡಿದಾಗ ನೆಟ್ಟಿಗರು ನಿವೇದಿತಾ ಗೌಡಗೆ ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸಖತ್ ಜಾಲಿ ಮೂಡ್ನಲ್ಲಿರೋ ನಟಿ ಗ್ಲಾಮರ್ಸ್ ಅವತಾರಕ್ಕೆ ಸಾಕಷ್ಟು ಜನ ಫಿದಾ ಆಗಿರೋದು ಸತ್ಯ. ಚಂದನ್ ಶೆಟ್ಟಿ ಜೊತೆಗೆ ಪ್ರೀತಿಸಿ ಮದುವೆಯಾದ niveditha gowda divorce ಅನ್ನು ಪಡ್ಕೊಂಡಿದ್ರು. niveditha gowda ರೀಲ್ಸ್ ಮಾಡೋದಕ್ಕೆ ಚಂದನ್ರನ್ನ ಬಿಟ್ಟಿದ್ದು ಇನ್ನೂ ಜಾಲಿಯಾಗಿ ಇರಬಹುದು ಅಂತ ಹಾಗೆ ಮಾಡಿದ್ದಾರೆ ಅಂತ ಅನೇಕರು ಕಾಮೆಂಟ್ ಮೂಲಕ ಬೈತಿದ್ದಾರೆ. ಕೆಲ ದಿನಗಳ ಹಿಂದೆ niveditha gowda ಹಾಕೋಕೆ ಬಟ್ಟೆ ಇಲ್ಲ ಅಂತ ಹೇಳಿದ್ರು. 30 ದಿನದ ಪ್ರವಾಸದಲ್ಲಿ 200 ಬಟ್ಟೆ ತೆಗೆದುಕೊಂಡು ಬಂದಿದ್ದೆ, ಹಾಕಿಕೊಂಡಿದ್ದೇನೆ, ಆದ್ರೂ ನಾಳೆ ಉಡೋಕೆ ಏನೂ ಇಲ್ಲ ಅಂತ ಹೇಳಿದ್ರು. ಇದೀಗ ಬಿಕಿನಿಯಲ್ಲಿ ಕಾಣಿಸ್ಕೊಂಡು ಕೆಲ ಜನರ ಕಣ್ಣು ಕೆಂಪಾಗುವಂತೆ ಮಾಡಿದ್ದಾರೆ.
niveditha gowda ಈ ವಯ್ಯಾರ ನೋಡುಗರಿಗೆ ಬಹಳಷ್ಟು ಖುಷಿಯನ್ನು ನೀಡಿದೆ. ಆದರೆ ಬಹಳಷ್ಟು ಜನ niveditha gowda ಬಿಗ್ ಬಾಸ್ಗೆ ಹೋದಾಗ ಇರುವ ರೀತಿಗೂ ಹಾಗೆಯೇ ಈಗ ಇರುವ ರೀತಿಗೂ ಬಹಳಷ್ಟು ವ್ಯತ್ಯಾಸಗಳು ಇವೆ ಅಂತ ಫ್ಯಾನ್ಸ್ ಕೇಳುತ್ತಲೇ ಇರ್ತಾರೆ. ಯಾಕಂದ್ರೆ ಈಗ niveditha gowda ಅರ್ಧಂಬರ್ಧ ಬಟ್ಟೆ ತೊಟ್ಟು ಬಹಳಷ್ಟು ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಸಾಕಷ್ಟು ಟೀಕೆಗಳು ಕೂಡ ಅವ್ರ ಮೇಲೆ ಬಂದಿತ್ತು. ಏನೇ ಮಾಡಿದ್ರೂ ಅಪವಾದಗಳು ಬಂದ್ರೂ ಕೂಡ niveditha gowda ಮಾತ್ರ ಯಾವುದಕ್ಕೂ ಕ್ಯಾರೆ ಅಂತಿಲ್ಲ.